ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಜ್ಯೋತಿಷ್ಯದ ಪ್ರಕಾರ ಗಂಡ ಹೆಂಡತಿ ಯಾವಾಗ ಬೇರೆ ಬೇರೆಯಾಗಿ ಮಲಗಬೇಕು, ಯಾಕೆ ಮಲಗಬೇಕು ಎಂಬುದನ್ನು ತಿಳಿದುಕೊಳ್ಳುತ್ತಿದ್ದೇವೆ. ಮನೆಯಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಮಲಗುವುದು ಸಾಮಾನ್ಯ. ಇದು ಬಾಂಧವ್ಯವನ್ನು ಬಲಪಡಿಸುತ್ತದೆ ಎನ್ನುವುದು ಎಲ್ಲರಿಗೂ ಒಪ್ಪುವ ವಿಚಾರ. ಆದರೆ ನಮ್ಮ ಹಿರಿಯರು ಹೇಳುವ ಕೆಲವು ನಂಬಿಕೆಗಳು ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ನಿರ್ದಿಷ್ಟ ಸಮಯಗಳಲ್ಲಿ ಗಂಡ ಹೆಂಡತಿ ಪ್ರತ್ಯೇಕವಾಗಿ ಮಲಗಬೇಕು ಎಂಬ ಸಲಹೆ ಇದೆ. ವಾಸ್ತು ಮತ್ತು ಮುಹೂರ್ತಶಾಸ್ತ್ರದ ದೃಷ್ಟಿಯಿಂದ ಕೆಲವು ಖಗೋಳ ಸನ್ನಿವೇಶಗಳು ಭೂಮಿಯ ಮೇಲೆ ಹಾನಿಕಾರಕವೆನಿಸಿದ ಶಕ್ತಿಗಳು ಅಥವಾ ಕಂಪನಗಳನ್ನು ಹೆಚ್ಚಿಸಬಲ್ಲವು. ಈ ಸಮಯದಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಮಲಗಿದರೆ ಈ ನಕಾರಾತ್ಮಕ ಶಕ್ತಿಗಳು ಅವರ ಸೂಕ್ಷ್ಮ ಶರೀರದ ಮೇಲೆ ಪರಿಣಾಮ ಬೀರಿ ಮಾನಸಿಕ ಒತ್ತಡ, ಅಸಮಾಧಾನ ಅಥವಾ ಸಂಘರ್ಷವನ್ನು ಉಂಟು ಮಾಡುವ ಸಾಧ್ಯತೆ ಇದೆ ಎಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಯದ ಪ್ರಕಾರ ಗಂಡ ಹೆಂಡತಿ ಪ್ರತ್ಯೇಕವಾಗಿ ಮಲಗಬೇಕಾದ ಮುಖ್ಯ ಸಮಯಗಳು ಯಾವುವೆಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲು ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ. ಇದು ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗಿದೆ. ಗ್ರಹಣದ ಸಮಯದಲ್ಲಿ ಒಟ್ಟಿಗೆ ಮಲಗುವುದನ್ನು ನಿಷೇಧಿಸಲಾಗುತ್ತದೆ. ಈ ಸಮಯದಲ್ಲಿ ರಾಹುಕೇತುಗಳ ಪ್ರಭಾವವು ಹೆಚ್ಚಾಗಿರುತ್ತದೆ ಎಂಬ ನಂಬಿಕೆ. ಕೆಲವು ಸಂಪ್ರದಾಯಗಳಲ್ಲಿ ಗ್ರಹಣ ಆರಂಭಿಸುವ ಮುಂಚಿನ 12 ಗಂಟೆಗಳಿಂದ ಆರಂಭಿಸಿ ಗ್ರಹಣ ಮುಗಿದ ನಂತರ
12 ಗಂಟೆಗಳವರೆಗೂ ಮಲಗಬಾರದು.
2. ಹುಣ್ಣಿಮೆ ರಾತ್ರಿ. ಕೆಲವು ಜ್ಯೋತಿಷ್ಯ ಪಂಥಗಳು ಹುಣ್ಣಿಮೆಯ ರಾತ್ರಿಯಲ್ಲಿ ಶಕ್ತಿಯ ಹರಿವು ತೀವ್ರವಾಗಿರುತ್ತದೆ ಎಂದು ನಂಬುತ್ತವೆ. ಚಂಚಲತೆ ಅಥವಾ ಅತಿಯಾದ ಭಾವೋದ್ರೇಕವನ್ನು ಉಂಟು ಮಾಡಬಹುದು ಎಂದು ಭಾವಿಸಿ ಸೂಕ್ತವಲ್ಲದ ನಿರ್ಧಾರಗಳಿಗೆ ದಾರಿ ಮಾಡಬಹುದು ಎಂಬ ಕಾರಣಕ್ಕೆ ಪ್ರತ್ಯೇಕವಾಗಿ ಮಲಗಲು ಸೂಚಿಸುತ್ತಾರೆ. 3. ಅಮಾವಾಸ್ಯೆಯ ರಾತ್ರಿ. ಅಮಾವಾಸ್ಯೆಯು ಶೂನ್ಯತೆ ಮತ್ತು ಕತ್ತಲೆಯೊಂದಿಗೆ ಸಂಬಂಧಿಸಿದೆ. ಕೆಲವು ನಂಬಿಕೆಗಳ ಪ್ರಕಾರ ಈ ರಾತ್ರಿಯಲ್ಲಿ ನಕಾರಾತ್ಮಕ ಶಕ್ತಿಗಳು ಪ್ರಬಲವಾಗಿರುತ್ತವೆ. ಒಟ್ಟಿಗೆ ಮಲಗುವುದರಿಂದ ಅದು ದಂಪತಿಗಳ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. 5. ವೈಯಕ್ತಿಕ ದುರ್ಮುಹೂರ್ತ ಅಥವಾ ಅಶುಭ ಯೋಗ. ವ್ಯಕ್ತಿಯು ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಅವರಿಗೆ ನಿರ್ದಿಷ್ಟ ದಿನಗಳು ಅಶುಭಕರವಾಗಿರಬಹುದು. ಅಂತಹ ದಿನಗಳಲ್ಲಿ ಸಹ ಪ್ರತ್ಯೇಕವಾಗಿ ಮಲಗಲು ಸೂಚನೆ ಇರಬಹುದು.
ಅಂದರೆ ಅಪಮೃತ್ಯು ಯೋಗ, ಕಾಲಸರ್ಪ ಯೋಗದ ಪ್ರಭಾವ ಇರುವಾಗ.
6. ನಿರ್ದಿಷ್ಟ ನಕ್ಷತ್ರಗಳ ದಿನ ಅಥವಾ ರಾತ್ರಿ. ಕೆಲವು ನಿರ್ದಿಷ್ಟ ನಕ್ಷತ್ರಗಳು, ಉದಾಹರಣೆಗೆ ಭರಣಿ, ಮಖ, ಮೂಲ ಸಮಯದಲ್ಲಿ, ವಿಶೇಷವಾಗಿ ಅವು ವಕ್ರಿ ಗ್ರಹಗಳೊಂದಿಗೆ ಸಂಬಂಧ ಹೊಂದಿದ್ದರೆ ದಂಪತಿಗಳು ಪ್ರತ್ಯೇಕವಾಗಿ ಮಲಗುವುದು ಒಳ್ಳೆಯದು ಎಂದು ಕೆಲವು ಜ್ಯೋತಿಷಿಗಳು ಸೂಚಿಸುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಗಂಡ ಹೆಂಡತಿ ಬೇರೆ ಬೇರೆಯಾಗಿ ಮಲಗಬೇಕೇ ಎಂಬ ಪ್ರಶ್ನೆಗೆ ಉತ್ತರ ಹೌದು, ಆದರೆ ಕೇವಲ ಕೆಲವು ನಿರ್ದಿಷ್ಟ ಖಗೋಳ ಸನ್ನಿವೇಶಗಳ ಸಮಯದಲ್ಲಿ ಮಾತ್ರ. ನಿಮ್ಮ ಕುಟುಂಬದ ಸಂಪ್ರದಾಯಗಳು ಮತ್ತು ನಿಮ್ಮ ವೈಯಕ್ತಿಕ ನಂಬಿಕೆಗಳಿಗೆ ಅನುಗುಣವಾಗಿ ನೀವು ಇದನ್ನು ಆಚರಿಸಬಹುದು ಅಥವಾ ಆಚರಣೆ ಮಾಡದೇನೂ ಇರಬಹುದು. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.